ನಮ್ಮ ಕೋಲಾರದ ನಗರಸಭಾ ಸದಸ್ಯರಾದಂಥ ಮುರಳೀಗೌಡರ ಒಂದು ಮುಖಂಡತ್ವದಲ್ಲಿ ಪ್ರತಿ ಭಾನುವಾರ, ಬುಧವಾರ ಏನು ನಮ್ಮ ಸೇನೆಯಲ್ಲಿ ಹುತಾತ್ಮರಾದ ಯೋಧರಿಗೆ ನಮನಗಳನ್ನು ಸಲ್ಲಿಸುವ ಒಂದು ಕಾರ್ಯಕ್ರಮ ಪ್ರತಿ ವಾರ ಕೂಡ ನಡ್ಕೊಂಡು ಬರ್ತಾ ಇದೆ. ಅದರಂತೆ ಈ ದಿನ ಛತ್ತೀಸ್ಗಢದಲ್ಲಿ ನಕ್ಸಲರನ್ನು ಹಿಡಿಯುವ ಅಭಿಯಾನದಲ್ಲಿ ಗುಂಡಿನಿಂದ ಹುತಾತ್ಮರಾದ ದಿನೇಶ್ ಹಾಗೂ ಜಮ್ಮು ಕಾಶ್ಮೀರದಲ್ಲಿ ಸುರಿದ ಭಾರೀ ಮಳೆಯಿಂದ ಹುತಾತ್ಮರಾದ CISF Kumar Murmu ಹಾಗೂ ಅರುಣಾಚಲ್ ಪ್ರದೇಶದಲ್ಲಿ ಆಕ್ಸಿಜನ್ ಕೊರತೆಯಿಂದ ಹುತಾತ್ಮರಾದಂಥ ಸುಂದರಂ ಸಿಂಗ್ ಹಾಗೂ ಸಿಯಾಚಿನ್ನಲ್ಲಿ ಹಿಮಪಾತದಿಂದ ಹುತಾತ್ಮರಾದ ಅರುಣ್ ಕುಮಾರ್ ಹಾಗೂ ಜಮ್ಮು ಕಾಶ್ಮೀರದಲ್ಲಿ ಕರ್ತವ್ಯ ನಿರ್ವಹಿಸುವಾಗ ಹಾರ್ಟ್ ಅಟ್ಯಾಕ್ನಿಂದ ಹುತಾತ್ಮರಾದ ರಾಕೇಶ್ ಹಾಗೂ ಮಣಿಪುರದಲ್ಲಿ ರಸ್ತೆ ಅಪಘಾತದಲ್ಲಿ ಹುತಾತ್ಮರಾದ CRPF Mohit Sen ಇವರಿಗೆ ಈ ದಿನ ನಾವು ಪುಷ್ಪ ನಮನವನ್ನು ಸಲ್ಲಿಸುವ ಮೂಲಕ ಹಾಗೂ 2 ನಿಮಿಷಗಳ ಕಾಲ ಮೌನವನ್ನು ಆಚರಿಸಿ ಹುತಾತ್ಮರಾದ ಯೋಧರಿಗೆ, ಅವರ ಕುಟುಂಬಸ್ಥರಿಗೆ ಧೈರ್ಯವನ್ನು ತುಂಬುವ ಕೆಲಸ ಮಾಡಬೇಕಂತ ನಾವು ಮನವಿ ಮಾಡ್ತಾ ಇದ್ದೀವಿ. ಈಗ 2 ನಿಮಿಷಗಳ ಕಾಲ ಮೌನಾಚರಣೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ವೀರ ಯೋಧರಿಗೆ, ವೀರ ಯೋಧರಿಗೆ ವಂದೇ ವಂದೇ ಜೈ ಜವಾನ್, ಜೈ ಜವಾನ್.
ಮಾತರಂ.